ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ಜ್ಯೋತಿ. ಇವತ್ತು ಟ್ಯೂಸ್ಡೇ ಮಾರ್ನಿಂಗ್. ಇವತ್ತು ದ್ವಾದಶಿ ಪಾರಾಯಣ ಇರೋದ್ರಿಂದ ಬೇಗನೆ ಪೂಜೆ ಎಲ್ಲ ಮುಗೀತು. ನಾನು ನಿಮ್ಗೆ ಇವತ್ತು ವೀಳ್ಯದೆಲೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಬಂದೆ. ಇದು ನಮ್ಮನೆ ಹತ್ರ ಇರೋ ವೀಳ್ಯದೆಲೆ ಗಿಡ. ಗಿಡ ಅಂದರೆ ಅದು ಮರದ ಥರ ಹಬ್ಬಿಟ್ಟಿದೆ. ಇದ್ರ ಬಗ್ಗೆ ಏನು ಮಾಹಿತಿ ಅಂದರೆ, ತುಂಬ ಜನಕ್ಕೆ ಅನಿಸುತ್ತೆ ವೀಳ್ಯದೆಲೆ ಕನಸಲ್ಲಿ ಬಾಡಿರೋ ಥರ ಕಾಣಿಸುತ್ತೆ, ಆಮೇಲೆ ನಮ್ಮ ಹತ್ರ ಗಿಡ ಒಣಗೋಗಿದೆ, ಇಲ್ಲ ಉದುರೋಗ್ತಿದೆ ತುಂಬ, ಆದರೂ ಬೆಳವಣಿಗೆ ಇಲ್ಲ, ಮೋಸ್ಟ್ಲಿ ನಮಗೇನೋ ಕೆಟ್ಟದಾಗ್ಬೋದೇನೋ ಆ ಥರ ಎಲ್ಲ ಅಂದ್ಕೊಂಡಿರ್ತಾರೆ. ಬಟ್ ವರಿ ಮಾಡ್ಕೋಬೇಡಿ. ನೆಕ್ಸ್ಟ್ ನೀವು ಅದೇ ಪಾಟ್ಗೆ ಅದೇ ಥರ ಇನ್ನೊಂದು ಕಡ್ಡಿ ತೊಗೊಬಂದು ವೀಳ್ಯದೆಲೆ ಕಡ್ಡಿನ ಸೇಮ್ ಅದೇ ಜಾಗಕ್ಕೆ ಮತ್ತೆ ಹಾಕಿ ಬಿಸಿಲಲ್ಲಿ ಇಡಿ, ಚೆನ್ನಾಗಿ ಪೋಷಣೆ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ಸೊ ಯಾರು ಹೆದರ್ಕೋತೀರೋ ಈ ಕೆಟ್ಟದಾಗುತ್ತೆ, ತೊಂದರೆ ಆಗುತ್ತೆ, ಸೊ ಯಾರು ಅದನ್ನು ಯೋಚನೆ ಮಾಡಬೇಡಿ. ನೀಟಾಗಿ ಪೋಷಣೆ ಮಾಡಿ ಚೆನ್ನಾಗಿ ಬೆಳೆಸಿ. ಬರಲಿಲ್ವಾ ನೆಕ್ಸ್ಟ್ ಇನ್ನೊಂದ್ಸಲ ಟ್ರೈ ಮಾಡಿ. ಗಿಡ ಚೆನ್ನಾಗಿ ಬರಬೇಕು ಅಂದರೆ ಒನ್ ಟಿಪ್ಸ್ ಇದೆ, ಅದು ಮನೇಲಿ ಯೂಸ್ ಮಾಡೋವಂಥ ಕಾಫಿ ಪೌಡರ್. ಆ ಕಾಫಿ ಪೌಡರ್ಗೆ ಒಂದು ಗ್ಲಾಸ್ ನೀರು ಹಾಕಿ ಒಂದು ಇಡೀ ನೈಟ್ ನೆನೆಸಿ ಮಾರನೇ ಬೆಳಗ್ಗೆ ಅದನ್ನು ಗಿಡಕ್ಕೆ ಹಾಕಿದ್ರೆ, ನೀವು ಒನ್ ಒನ್ ವೀಕಿಗೆ ಒನ್ ಟೈಮ್ ಹಾಕಿದ್ರೆ ಗಿಡ ತುಂಬ ಸೊಂಪಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಹುಳು ಆಗಲ್ಲ. ಇವಾಗ ಕಾಣಿಸ್ತಾ ಇರೋ ಗಿಡ ನಾನು ಮತ್ತೆ ಅದೇ ಗಿಡದಿಂದ ಕಟ್ ಮಾಡ್ಕೊಬಂದು ಇನ್ನೊಂದ್ಸಲ ಹಾಕಿರೋ ಗಿಡ. ಸೊ ನಾನು ಹೇಳಿರೋ ಟಿಪ್ಸ್ನ ಯೂಸ್ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಅದನ್ನು ಫಾಲೋ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ನನ್ನ ಯೂಟ್ಯೂಬ್ ಬ್ಲಾಗ್ನ ಸಪೋರ್ಟ್ ಮಾಡ್ತಾಯಿರಿ. Share and watch and subscribe. Thank you.